ಸ್ನೇಹಿತರೆ, ಕಣ್ಣು ದೃಷ್ಟಿ ನರದೃಷ್ಟಿ ಅನ್ನೋದು ಬಹಳ ಒಂದು ಕೆಟ್ಟದು ಅಂತಲೇ ನಮಗೆ ಹಿರಿಯರು ಹೇಳ್ತಾರೆ. ಯಾಕಂದರೆ ಈ ಕಣ್ಣು ದೃಷ್ಟಿಗೆ ಕಲ್ಲು ಬಂಡೆನೇ ಸಿಡಿಯುತ್ತೆ ಅನ್ನೋ ಒಂದು ವಾಡಿಕೆ ಮಾತಿದೆ. ಹೀಗಿರಬೇಕಾದ್ರೆ ನಮ್ಮ ಮೇಲೆ ಯಾರಾದರೂ ಕೆಟ್ಟ ದೃಷ್ಟಿಯನ್ನು ಬೀರಿದಂಥ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಏರುಪೇರುಗಳನ್ನು ಅನುಭವಿಸ್ತೀವಿ, ಕಷ್ಟಗಳನ್ನು ನೋಡ್ತೀವಿ, ಯಾವುದೇ ರೀತಿ ಏಳಿಗೆಗಳಾಗೋದಿಲ್ಲ, ಅನಾರೋಗ್ಯ ಸಮಸ್ಯೆಗಳಾಗುತ್ತೆ, ಹೀಗೆ ನಾನಾ ರೀತಿಯ ಸಮಸ್ಯೆಗಳಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಕಣ್ಣು ದೃಷ್ಟಿಯಾದಂಥ ಅಥವಾ ನರದೃಷ್ಟಿಯಾದಂಥ ವ್ಯಕ್ತಿ ವಿಪರೀತವಾಗಿ ಕೋಪವನ್ನು ಮಾಡಿಕೊಳ್ಳುವಂಥದ್ದು, ಜಗಳವನ್ನು ಮಾಡುವಂಥದ್ದು, ಇಲ್ಲಾಂದರೆ ಮೌನವಾಗಿ ಇರುವಂಥದ್ದು, ದಿನ ಬಿಟ್ಟು ದಿನ ಅನಾರೋಗ್ಯ ಸಮಸ್ಯೆ ಆಗುವುದು, ಕಣ್ಣಿನ ಸುತ್ತ ಕಪ್ಪಾಗುವಂಥದ್ದು, ಯಾವುದ್ರಲ್ಲೂ ಆಸಕ್ತಿ ಇರೋದಿಲ್ಲ, ಅವಾಗವಾಗ ಜ್ವರ ಬರ್ತಾ ಇರುತ್ತೆ, ಕಾರಣನೇ ಗೊತ್ತಿರಲ್ಲ, ಯಾವುದೇ ರೀತಿ ಮೆಡಿಸನ್ ತಗೊಂಡ್ರು ಕೂಡ ಕ್ಲಿಯರ್ ಆಗೋದಿಲ್ಲ, ಒಟ್ಟು ಅನಾರೋಗ್ಯ ಸಮಸ್ಯೆಗಳು, ಮೌನವಾಗಿರುವಂಥದ್ದು, ಇಲ್ಲ ವಿಪರೀತ ಕೋಪ ಮಾಡುವಂಥದ್ದು, ವಿಪರೀತ ಜಗಳ ಆಡುವಂಥದ್ದು, ಮನೆಯಲ್ಲಿ ಯಾರ ಜೊತೆ ಸರಿಯಾಗಿ ಮಾತಾಡದೇ ಇರುವಂಥದ್ದು, ಒಬ್ಬಂಟಿಯಾಗಿರುವಂಥದ್ದು, ಎಲ್ಲಂದ್ರಲ್ಲಿ ಹೋಗ್ಬಿಡೋದು, ಈ ರೀತಿ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಇದೆಲ್ಲ ಕೂಡ ಕಣ್ಣು ದೃಷ್ಟಿ ನರದೃಷ್ಟಿ ಆದರೆ ಮಾತ್ರ ಆಗುವಂಥದ್ದು ಅಂತ ನಮ್ಮ ಹಿರಿಯರು ಇದನ್ನ ಹೇಳ್ಕೊಂಡು ಬರ್ತಾರೆ ಸ್ನೇಹಿತರೆ. ಹಾಗಿದ್ರೆ ನಿಮ್ಗೇನಾದರೂ ಈ ರೀತಿಯಲ್ಲಿ ಈ ಒಂದು ಸೂಚನೆಗಳು ನಿಮ್ಮದೇ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಆಗ್ತಾ ಇದೆ, ಈ ರೀತಿ ಆಗ್ತಾ ಇದೆ ಅಂತಂದ್ರೆ ಈ ಒಂದು ಹುಣ್ಣಿಮೆ ದಿನ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ಮಾಡ್ಕೊಳ್ಬೋದು, ಹುಣ್ಣಿಮೆ ದಿನ ಕೂಡ ಮಾಡ್ಕೊಳ್ಬೋದು. ಈ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಖಂಡಿತವಾಗಿ ನಿಮಗೆ ಈ ಒಂದು ಸಮಸ್ಯೆಗಳಿಂದ ಹೊರಬರ್ತೀರ. ಸಾಮಾನ್ಯವಾಗಿ ಮದುವೆ ಆಗದಂಥ ಮಹಿಳೆಯರಿಗೆ ಕಣ್ಣು ದೃಷ್ಟಿ ಆಗ್ತಾ ಇರುತ್ತೆ. ಇವು ನೋಡ್ತಾರೆ ಜನಗಳು, ನೋಡಿದಾಗ ಇವಳಿಗಿನ್ನೂ ಮದುವೆ ಆಗಿಲ್ಲ, ನೋಡೋಕೆ ಚೆನ್ನಾಗಿದ್ದಾಳೆ, ಆಗಿದ್ದಾಳೆ, ಹೀಗಿದ್ದಾಳೆ, ಏನಾದರೂ ಒಂದು ರೀತಿಯಲ್ಲಿ ನಮ್ಮ ಒಂದು ದೇಹದ ಮೇಲಾಗಿರ್ಬೋದು, ನಮ್ಮ ಆಕಾರ ವಿಕಾರಗಳ ಮೇಲಾಗಲಿ ದೃಷ್ಟಿಯನ್ನು ಬೀರುವಂಥದ್ದು, ನಮ್ಮ ಉಡುಗೆ ತೊಡುಗೆಗಳ ಮೇಲೆ ದೃಷ್ಟಿಯನ್ನು ಬೀರುವಂಥದ್ದು, ಈ ರೀತಿ ಎಲ್ಲ ಆದಂಥ ಸಂದರ್ಭದಲ್ಲಿ ನಮಗೆ ಕಣ್ಣು ದೃಷ್ಟಿ ಆಗ್ಬಿಡುತ್ತೆ. ಕಣ್ಣು ದೃಷ್ಟಿ ಆಯಿತು ಅಂದರೆ ಕಷ್ಟಗಳು ತಪ್ಪಿದ್ದಲ್ಲ ಸ್ನೇಹಿತರೆ. ಆಗುವಂಥ ಕಾರ್ಯಗಳು ಯಾವುದು ಕೂಡ ಶ ಸರಿಯಾದ ಸಮಯಕ್ಕೆ ಆಗೋದಿಲ್ಲ, ಶುಭ ಕಾರ್ಯಗಳು ಜರುಗೋದಿಲ್ಲ ಅಂತ ಮನೆಯಲ್ಲಿ ಕಷ್ಟಗಳು ಬರ್ತಾ ಇರುತ್ತೆ, ನರದೃಷ್ಟಿ ಆಗ್ತಾ ಇರುತ್ತೆ. ಮನೆಗೂ ಕೂಡ ನರದೃಷ್ಟಿ ಆಗುತ್ತೆ. ಹೊಸ ಮನೆ ಕಟ್ಟಿದಂಥ ಸಂದರ್ಭದಲ್ಲಿ ನರದೃಷ್ಟಿ ಆಗೋದು, ಕಣ್ಣು ದೃಷ್ಟಿ ಆಗುವಂಥದ್ದು ಸರ್ವೇ ಸಾಮಾನ್ಯ. ನಮಗಿಂತ ಚೆನ್ನಾಗಿ ಬಂದುಬಿಟ್ರು, ನಮಗಿಂತ ಚೆನ್ನಾಗಿ ಮನೆ ಕಟ್ಕೊಂಡ್ಬಿಟ್ರು, ಒಳ್ಳೆ ಉದ್ಧಾರ ಆಗ್ಬಿಟ್ರು, ಆ ಹಾಳಾಗಬೇಕು ಇವರು, ಈ ರೀತಿ ಎಲ್ಲ ಒಂದು ಶಾಪ ತಾಪಗಳನ್ನು ಹಾಕ್ಕೊಂಡು ಕಣ್ಣು ದೃಷ್ಟಿ ಮಾಡುವಂಥದ್ದು ಸಹಜ. ಹಿಂಗಿರುವಂಥ ಸಂದರ್ಭದಲ್ಲಿ ಮನೆಗೂ ಕೂಡ ದೃಷ್ಟಿ ಆಗುತ್ತೆ. ಇನ್ನು ಚಿಕ್ಕ ಮಕ್ಕಳಿಗೂ ಕೂಡ ದೃಷ್ಟಿ ಬೇಗ ಆಗ್ಬಿಡುತ್ತೆ. ಮಕ್ಕಳು ನೋಡೋದಕ್ಕೆ ಬಹಳ ಮುದ್ದು ಮುದ್ದಾಗಿರ್ತಾರೆ. ಮಕ್ಕಳು ನೋಡಿದ ಮೇಲೆ ಅವರು ಅಯ್ಯೋ ಅವ್ರಿಗೆ ಮಕ್ಕಳಿದೆ, ನಮಗೆ ಮಕ್ಕಳಿಲ್ಲ ಅಂತ ದೃಷ್ಟಿ ಬೀರೋರು ಇರ್ತಾರೆ, ಅಥವಾ ಹೊಟ್ಟೆ ಕಿಚ್ಚು ಮಾಡೋರು ಅಂತವ್ರು ಇರ್ತಾರೆ, ಪ್ರೀತಿಯಿಂದ ನೋಡೋವಂಥವ್ರು ಕೂಡ ಇರ್ತಾರೆ. ಆದರೂ ಕೂಡ ಪ್ರೀತಿಯಿಂದ ನೋಡಿದ್ರು ಕೆಲವೊಮ್ಮೆ ಕಣ್ಣು ದೃಷ್ಟಿ ಆಗತ್ತೆ ಸ್ನೇಹಿತರೆ. ಒಳ್ಳೆ ರೀತಿಯಲ್ಲಿ ನೋಡಿದ್ರು ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ರು ಕೂಡ ಕಣ್ಣು ದೃಷ್ಟಿ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಗಂಡು ಮಕ್ಕಳು, ಗಂಡು ಮಕ್ಕಳ ಮೇಲೆ ಕೂಡ ಶೀಘ್ರವಾಗಿ ಕಣ್ಣು ದೃಷ್ಟಿ ಆಗ್ತಾ ಇರುತ್ತೆ. ಯಾಕಂದ್ರೆ ಗಂಡು ಮಕ್ಕಳು ಇಲ್ಲದೆ ಇರುವಂಥವ್ರು ಅವ್ರಿಗೆ ಗಂಡು ಮಗ ಇದ್ದಾನೆ, ನಮಗೆ ಗಂಡು ಮಕ್ಕಳು ಇಲ್ಲ ಅಂತ ಕೆಟ್ಟ ದೃಷ್ಟಿ ಅಂತ ಬೀರುವಂತಹ ಒಂದು ಸಾಧ್ಯತೆಗಳಿರುತ್ತೆ ಸ್ನೇಹಿತರೆ. ಹೀಗಿರ್ಬೇಕಾದ್ರೆ ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಮನೆಗೆ ಬಂದಿರುವಂಥ ಕೆಟ್ಟ ದೃಷ್ಟಿ, ಮನೆಗೆ ಬಂದಿರುವಂಥ ನರದೃಷ್ಟಿ, ನಿಮ್ಮ ಮೇಲೆ ಬಂದಿರುವಂಥ ನರದೃಷ್ಟಿಗಳೆಲ್ಲ ಏನಿರುತ್ತೆ ಅದೆಲ್ಲ ಹೇಗೆ ಪರಿಹಾರ ಮಾಡ್ಕೊಳ್ಬೋದು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸಾಧ್ಯವಾದಷ್ಟು ಮಟ್ಟಿಗೆ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಸ್ನೇಹಿತರೆ ಎಲ್ಲ ಸಮಸ್ಯೆಗಳಿಂದ ನೀವು ಹೊರ ಬರ್ತೀರಾ. ಮುಖ್ಯವಾಗಿ ನರದೃಷ್ಟಿ ಆದಂಥ ವ್ಯಕ್ತಿ ಯಾರೆಲ್ಲ ಇರ್ತಾರೆ ನೋಡಿ, ಅವರಿಗೆ ಯಾವಾಗಲೂ ಅಷ್ಟೇ ನರದೃಷ್ಟಿ ಆದಂಥ ವ್ಯಕ್ತಿ ವಿಪರೀತವಾಗಿ ಕೋಪಿಷ್ಠನಾಗಿರ್ತಾನೆ, ಶಾಂತ ರೀತಿಯಾಗಿರೋದಿಲ್ಲ, ಅನಾರೋಗ್ಯ ಸಮಸ್ಯೆ, ಈ ರೀತಿ ಸಮಸ್ಯೆಗಳಾಗ್ತಾ ಇರುತ್ತೆ. ಇಂತಹ ವ್ಯಕ್ತಿಗೆ ಸ್ನಾನ ಮಾಡುವಂಥ ನೀರಿಗೆ ಚಿಟಿಕೆ ಕಲ್ಲುಪ್ಪನ್ನು ಸೇರಿಸಿ ಸ್ನಾನ ಮಾಡಿಸೋದ್ರಿಂದ, ಅಂದರೆ ಸ್ನಾನ ಮಾಡುವ ಮುನ್ನ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ಆ ವ್ಯಕ್ತಿಗೆ ನರದೃಷ್ಟಿಗಳು ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ಅಮಾವಾಸ್ಯೆ ಪೌರ್ಣಮಿಯ ದಿನ ಏನೆಲ್ಲ ಇರುತ್ತೆ, ಈ ಒಂದು ಸಂದರ್ಭದಲ್ಲಿ ಒಂದು ಕಪ್ಪು ದಾರವನ್ನು ಎಡಗಾಲಿಗೆ ಕಟ್ಕೊಳ್ಳೋದ್ರಿಂದ ಕೂಡ ನರದೃಷ್ಟಿ ಕಡಿಮೆ ಆಗುತ್ತೆ. ಎಡಗೈಗೂ ಕೂಡ ಕಟ್ಕೊಳ್ಳೋದ್ರಿಂದನೂ ಕೂಡ ನರದೃಷ್ಟಿ ಕಡಿಮೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮನೆಗೆ ದೃಷ್ಟಿ ದೋಷಗಳಾಗುವಂಥ ಸಾಧ್ಯತೆ ಇರುತ್ತೆ. ಹೊಸ ಮನೆ ಕಟ್ಟಿರ್ತೀರಾ, ಮನೆ ನೋಡ್ತಾರೆ, ಮನೆ ನೋಡಿದ ತಕ್ಷಣನೇ ದೃಷ್ಟಿ ಆಗ್ಬಿಡುತ್ತೆ. ಇನ್ನು ಹೊಸ ಕಾರ್ ಖರೀದಿ ಮಾಡಿದಾಗ, ಹೊಸ ವಾಹನಗಳನ್ನು ಖರೀದಿ ಮಾಡಿದಾಗ ಕೆಟ್ಟ ಕಣ್ಣುಗಳ ದೃಷ್ಟಿ ಆಗುವಂಥದ್ದು ಸರ್ವೇ ಸಾಮಾನ್ಯ. ಹೀಗಿರ್ಬೇಕಾದ್ರೆ ಅಂತಹಕ್ಕೂ ಕೂಡ ನಾವು ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಮನೆಗೆ ದೃಷ್ಟಿಯಾದಂಥ ಸಂದರ್ಭದಲ್ಲಿ ಸ್ನೇಹಿತರೆ, ಅಮಾವಾಸ್ಯೆಯ ದಿನ ತಪ್ಪದೆ ಮನೆಗೆ ಕುಂಬಳಕಾಯಿಯನ್ನು ನೀವು ಕಟ್ಕೊಳ್ಬೇಕಾಗುತ್ತೆ. ಕುಂಬಳಕಾಯಿಯನ್ನು ಮನೆಗೆ ಕಟ್ಟೋದ್ರಿಂದ ಕೂಡ ಖಂಡಿತವಾಗಿ ಮನೆಗೆ ಬಂದಿರುವಂಥ ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ. ಹಾಗೆ ಮನೆಯ ಮುಖ್ಯ ದ್ವಾರಕ್ಕೆ ಕಲ್ಲುಪ್ಪನ್ನ, ಕಲ್ಲುಪ್ಪಿನ ಒಂದು ಕೆಂಪು ವಸ್ತ್ರದಲ್ಲಿ ಕಲ್ಲುಪ್ಪನ್ನು ಹಾಕಿ ಒಂದು ಚಿಕ್ಕ ಗಂಟನ್ನಾಗಿ ಮಾಡಿಬಿಟ್ಟು ನೀವು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟೋದ್ರಿಂದನೂ ಕೂಡ ನಿಮ್ಮ ಮನೆಗೆ ಬಂದಿರುವಂತಹ ನರದೃಷ್ಟಿಗಳು ಕೂಡ ಕಡಿಮೆ ಆಗುತ್ತೆ. ವಿಪರೀತವಾದ ನರದೃಷ್ಟಿ ಇತ್ತು ಅಂದರೆ ಖಂಡಿತ ಕುಂಬಳಕಾಯಿನ ಕಟ್ಟೋದ್ರಿಂದ ಎಲ್ಲ ನರದೃಷ್ಟಿಗಳು ಕೂಡ ಮಾಯವಾಗುತ್ತೆ. ಹಾಗೆ ಸ್ನೇಹಿತರೆ, ಮನೆಯಲ್ಲಿ ವಾರಕ್ಕೆ ಒಮ್ಮೆ ಆದರೂ ಸರಿ ಸಾಂಬ್ರಾಣಿಯ ಹೊಗೆಯನ್ನು ಹಾಕಬೇಕಾಗುತ್ತೆ. ಸಾಂಬ್ರಾಣಿಯ ಒಂದು ಧೂಪವನ್ನು ಹಾಕೋದ್ರಿಂದ ಖಂಡಿತವಾಗಿ ಮನೆಗೆ ಬಂದಿರುವಂತಹ ಎಲ್ಲ ಒಂದು ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಕೆಟ್ಟ ಶಕ್ತಿಗಳೇನಾದರೂ ಮನೆಯಲ್ಲಿತ್ತು ಅಂದರೆ ಖಂಡಿತವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಏನಾದರೂ ಕೆಟ್ಟ ಶಕ್ತಿ ಇದ್ದಂಥ ಸಂದರ್ಭದಲ್ಲಿ ಪದೇ ಪದೇ ಮನೆಯಲ್ಲಿ ಕೆಟ್ಟ ವಾಸನೆ ಬರುವಂಥದ್ದು, ಹಾಲು ಸೀದು ಹೋಗುವಂಥದ್ದು, ಹಾಲು ಉಕ್ಕಿ ಹೋಗುವಂಥದ್ದು, ಹಾಗೆ ಮನೆಯಲ್ಲಿ ಏನಾದರೂ ಒಂದು ರೀತಿಯ ಶಬ್ದಗಳು ಬರುವಂಥದ್ದು, ಒಟ್ಟಾರೆಯಾಗಿ ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವಂಥದ್ದಾಗೋದು, ವಿಪರೀತವಾಗಿ ಹುಳ ಉಪ್ಪಟ್ಟೆಗಳು ಆ ಮನೆಯಲ್ಲಿ ಬಂದು ಸೇರುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇದೆ ಅಂದರೆ ಆ ಮನೆಯಲ್ಲಿ ಏನೋ ಒಂದು ಕೆಟ್ಟ ಶಕ್ತಿ ಇದೆ ಅಂತ ಅಂದ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹೀಗಿರುವಾಗ ಈ ಒಂದು ಮನೆಯಲ್ಲಿ ವಾರಕ್ಕೆ ಒಮ್ಮೆ ಆದರೂ ಸಾಂಬ್ರಾಣಿಯನ್ನು ಹಾಕುವಂಥದ್ದು, ಹಾಗೆಯೇ ಪ್ರತಿ ಶುಕ್ರವಾರ ಮನೆಗೆ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡುವಂಥದ್ದು, ಮೂಲೆ ಮೂಲೆಗಳಲ್ಲಿರುವಂಥ ಕಸವನ್ನು ತೆಗೆದು ಮನೆಗೆ ಉಪ್ಪು ನೀರಿನಿಂದ ಅಂದರೆ ಉಪ್ಪು ನೆಲ ಒರೆಸುವಂಥ ನೀರು ಸ್ವಲ್ಪ ಉಪ್ಪನ್ನು ಹಾಕಿ ನೆಲವನ್ನು ಒರೆಸ್ಕೊಳ್ಳೋದ್ರಿಂದನೂ ಕೂಡ ಮನೆಗೆ ಬಂದಿರುವಂತಹ ದೋಷಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ಫಟಿಕ ಕಲ್ಲು ಅಂತ ಸಿಗುತ್ತೆ ಸ್ನೇಹಿತರೆ. ಆ ಸ್ಫಟಿಕ ಕಲ್ಲನ್ನು ನೀವು ಮನೆಯ ಮುಖ್ಯ ದ್ವಾರಕ್ಕೆ ಅದನ್ನು ಕಟ್ಟೋದ್ರಿಂದ ಒಂದು ಬಟ್ಟೆಯಲ್ಲಿ, ಕೆಂಪು ಬಟ್ಟೆಯಲ್ಲಿ ಆ ಸ್ಫಟಿಕ ಕಲ್ಲನ್ನು ಇಟ್ಟು ಅದನ್ನು ಕೂಡ ನೀವು ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಟೋದ್ರಿಂದ ಮನೆಗೆ ಬಂದಿರುವಂಥ ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತೆ. ಹಾಗೆ ಸ್ನೇಹಿತರೆ, ನಿಮ್ಮ ದೇಹಕ್ಕೂ ಕೂಡ ಅಂದರೆ ಏನಾದರೂ ವಿಪರೀತ ದೃಷ್ಟಿದೋಷ ಆಗ್ತಾ ಇದೆ ಅಂತಂದರೆ ನೀವು ಕೂಡ ಅಷ್ಟೇ ಸ್ನೇಹಿತರೆ, ಒಂದು ಚಿಕ್ಕದಾದ ಸ್ಫಟಿಕದ ಕಲ್ಲನ್ನು ನೀವು ಧರಿಸೋದ್ರಿಂದ ಯಾವುದಾದ್ರೂ ಒಂದು ತಾಯ್ತದ ರೀತಿಯಲ್ಲಿ ಅದರೊಳಗಡೆ ಸ್ಫಟಿಕದ ಕಲ್ಲನ್ನು ಹಾಕ್ಕೊಂಡು ಅದರಲ್ಲಿ ಧರಿಸ್ಬೋದು, ಅಥವಾ ಚಿಕ್ಕದಾದ ಗಂಟನ್ನು ನೀವು ಕೈಯಲ್ಲಿ ಧರಿಸ್ಬೋದು. ಆ ಕಲ್ಲನ್ನು ಒಂದು ಲಾಕೆಟ್ ಥರನೋ ಅಥವಾ ಒಂದು ಬ್ರಾಸ್ಲೆಟ್ ಥರನೋ ಮಾಡಿ ಧರಿಸೋದ್ರಿಂದನೂ ಕೂಡ ನಿಮಗೆ ಬಂದಿರುವಂಥ ದೋಷಗಳು ನಿವಾರಣೆ ಆಗುತ್ತೆ, ದೃಷ್ಟಿದೋಷಗಳು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದಷ್ಟು ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಚಿಕ್ಕ ಮಕ್ಕಳಿಗೂ ಅಷ್ಟೇ ಸ್ನೇಹಿತರೆ, ಚಿಕ್ಕ ಮಕ್ಕಳಿಗೆ ದೃಷ್ಟಿ ದೋಷಗಳು ಜಾಸ್ತಿ ಆಗ್ತಾ ಇರುತ್ತೆ. ಕಪ್ಪು ಬಳೆಗಳನ್ನು ಧರಿಸುವಂಥದ್ದು, ಹಾಲು ಮಣಿಗಳನ್ನು ಧರಿಸುವಂಥದ್ದು, ತಾಯತಗಳನ್ನು ಧರಿಸುವಂಥದ್ದು, ಕಪ್ಪು ದಾರವನ್ನು ಧರಿಸುವಂಥದ್ದು, ಈ ರೀತಿ ಮಾಡೋದ್ರಿಂದ ಚಿಕ್ಕ ಮಕ್ಕಳಿಗೆ ಆಗಿರುವಂಥ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಕಣ್ಣು ದೃಷ್ಟಿ ಅನ್ನೋದು ತುಂಬ ವಿಪರೀತವಾದಂತಹ ಕೆಟ್ಟದು. ಹಾಗಾಗಿ ಕಣ್ಣು ದೃಷ್ಟಿ ಆದಾಗ ನೀವು ತಪ್ಪದೇ ಪರಿಹಾರವನ್ನು ಮಾಡ್ಕೊಳ್ಳಿ. ದೃಷ್ಟಿ ಆಗೋದಕ್ಕಿಂತ ಮುಂಚಿತವಾಗಿ ಈ ಒಂದು ಎಚ್ಚರಿಕೆಗಳನ್ನು ವಹಿಸಬೇಕು. ನೀವೆಲ್ಲಾದರೂ ಹೊರಗಡೆ ಹೋಗಿ ಬರ್ತಾ ಇದ್ದೀರಾ ಅಂದಾಗ ಖಂಡಿತವಾಗಿಯೂ ಮನೆಗೆ ಬಂದ ತಕ್ಷಣ ನೀವು ದೃಷ್ಟಿಯನ್ನು ತೆಗೆದುಕೊಳ್ಬೇಕು. ಮನೆಯಲ್ಲಿ ಒಂದಷ್ಟು ಹಂಚಿ ಕಡ್ಡಿ ಪರಕೆ ಇತ್ತು ಅಂತಂದರೆ ಅದರಲ್ಲೇ ನೀವು ನಿವಾಳಿಸ್ಕೊಳ್ಬೋದು. ಕೆಂಪು ನೀರಿನಿಂದ ನೀವು ದೃಷ್ಟಿಯನ್ನು ತೆಗೆಸ್ಕೊಳ್ಬೋದು, ಹಾಗೆ ಉಪ್ಪಿನಿಂದ ದೃಷ್ಟಿಯನ್ನು ತೆಗೆಸ್ಕೊಳ್ಬೋದು. ಮನೆಯ ಯಜಮಾನಿ ವಾರಕ್ಕೊಮ್ಮೆ ಆದರೂ ಸರಿಯೇ ಕಲ್ಲುಪ್ಪಿನಿಂದ ದೃಷ್ಟಿಯನ್ನು ಮನೆ ಯಜಮಾನಿ ತೆಗೆದುಕೊಳ್ಬೇಕು ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಯಾಕಂದರೆ ಈ ಪರಿಹಾರ ಶಾಸ್ತ್ರ ಅನ್ನೋದು ಅದ್ಭುತವಾದಂತಹದ್ದು. ಸಾಕಷ್ಟು ರೀತಿಯ ಪರಿಹಾರಗಳು ನಮಗೆ ಇದರಿಂದ ಲಭಿಸುತ್ತೆ ಸ್ನೇಹಿತರೆ. ಈ ಎಲ್ಲ ಪರಿಹಾರಗಳನ್ನು ನೀವು ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನೋದೇ ಇರೋದಿಲ್ಲ. ಯಾವತ್ತೂ ಕೂಡ ಕಷ್ಟಗಳೆಲ್ಲ ದೂರವಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಧನ್ಯವಾದಗಳು.